ಓಹೋ, ಏನಮ್ಮ, ಏನ ಸಮೇಸಕ್ ಬಂದ್ಬಿಟ್ಟಿದ್ಯಲ್ಲ?
ಅಯ್ಯೋ ಬುವ, ಇನ್ನೇನ್ ಮಾಡನೆ?
ಯಾಕ್ ತಮ್ಮ ಎಲ್ಲಿ ಹೋಗಿತ್ತು? ತಮ್ಮ ಏತಿತ್ತಿಲ್ವಾ? ಹ್ಮ್, ಯಾವಾಗ್ಲೂ ತಮ್ಮ ತಾನೇ ಮೇಯ್ಸಕ್ ಬರ್ತಿದ್ದು.
ಸತ್ತೋದ ಸತ್ತೋದ ಅವನು. ಇಲ್ಲ, ಅವ್ನು ಜೀವಂತವಾಗಿ ಸತ್ತೋದ ಕಣವ. ಅವ್ನು ಹೆಣ ಬಿದ್ದೋಯ್ತು, ಅದಕ್ಕೆ ಬಂದೆ ನಾನೇ.
ಅಮ್ಮ, ಯಾಕಂಗಂದೆ ಸುಮ್ಕಿರು ನೀನು?
ನನ್ನ ಮಗ ಇರೋದಕ್ಕೆ ಸತ್ತ ನೆಮ್ಮದಿ ಸುಮ್ಕಿರು.
ಇದೇನಮ್ಮ ಕೆಪಾಲ ಹಿಂಗಾಗದಲ್ಲ, ಕೆಂಪ್ ಕೆಂಪಾಗದೆ, ಯಾಕ್ ಬಿದ್ಬಿಟ್ಟ?
ಎಂತ ಬಿದ್ದುವಿಲ್ಲ, ಏನೂ ಇಲ್ಲ ಕಣವ. ಕೆಂಪು ಕಂಡದ್ ನೋಡು.
ಏನ್ ಬೆಳ್ ಬೆಳ್ಳಂಗೆ ಊರ್ಕೊಂಡದಲ್ಲಮ್ಮ, ಯಾಕೆ?
ಅಯ್ಯೋ, ನಿಮ್ಮ ತಮ್ಮಯ್ಯ ಹೊಡೆದ್ಬಿಟ್ಟ ದರ್ದ್ರ ಮುಂಡೆ ಮಗ. ಅವ್ನ ಕೈ ಕಾಲು ಸೇದೋಗ, ಅವ್ನು ಬರ್ಬಾರ್ ಬಂದೋಗ. ಮುಂಡೆ ಮಗ ಹೆಂಗ ಆಡ್ತಾನೆ ಗೊತ್ತಾ ತಾಯಿ?
ಅಲಕನಮ್ಮ, ಈ ವಯಸ್ಸಲ್ಲಿ ಈ ವಯಸ್ಸಲ್ಲಿ ಹೊಡ್ಸ್ಕೊಳ್ಳ ನೀನು ನೀನು ಸರಿ ಬಿಡು. ಅಲಕನಮ್ಮ, ಯಾಕಮ್ಮ ಹೊಡ್ಸ್ಕೊಳಕ್ ಹೋಗಿದೆ?
ಅಯ್ಯೋ, ನಮ್ಗೆ ಆಚಾರ ಕಣವ. ಅದೇ ಉಂಡು ಹೋದ್ರು ಕೊಂಡು ಹೋದ್ರು ಅನ್ನಂಗೆ ನಮಗೆ ನೆಮ್ಮದಿ ಕೊಡಕ್ಕಿಲ್ಲ ಬರೋರು ಸುಮ್ಕಿರು ನಮ್ಮ ಮನೆಗೆ.
ಯಾಕಮ್ಮ, ಏನಾಯ್ತು?
ಅವ್ವ, ನಿನ್ ಬಾಯಿ ಸರಿ ಇಲ್ಲ. ಆಮೇಲೆ ನಾನು ಹೇಳೋದು ಹೋಗಂಟಕ್ಕೋದು ಅದು ಯಾಕೆ ಬೇಕು?
ಅಮ್ಮ, ಇದೇನು ಹಿಂಗಂತ ಇದೀ ನೀನು? ಸರಿ ಬಿಡು. ನಾನು ಯಾವಾಗಮ್ಮ ಹೇಳಿದನು? ನಾನು ಇಲ್ಲಿಂದ ಗಂಟಕ್ಕಿಲ್ಲ ಕಣಮ್ಮ, ಹಂಗೆಲ್ಲ ಬುದ್ಧಿ ಕಲ್ತಿಲ್ಲ ನಾನು.
ಹೇಳಿದ್ರು ನನಗೇನು ಹೆದರಿಕೆ ಇಲ್ಲ. ಯಾವಾಗ ಬಂದು ನಾನು ಕೊಟ್ಟು ಏನು ಮಾಡ್ಕೊಳಕ್ಕದು ಅದಂಗಾರೆ ಅಲ್ಲಿ. ನೆನೆ ದಿವಸ ನಮ್ಮ ಸುಬ್ನರ ಅತ್ತೆ ಬಂದ್ಲು, ಸರಿಯಾ? ಬಂದೋಳು ಏನು ಮಾಡೋಳೆ ತಾಯಿ? ಬಂದೋಳು ಮನೆ ತಗ ಬರ್ಬೇಕು ಇಲ್ಲ ಹೋಟ್ಲು ತಕೋಬೇಕವ? ಹೇಳಿ ನೀನೇ.
ಮನೆಗೆ ಬರ್ಬೇಕು, ನೆಟ್ಟಗೆ ಮನೆಗೆ ಬರ್ಬೇಕು ತಾನೆ, ಹೋಟ್ಲ್ ಯಾಕೆ ಹೋಗಿದ್ಲವ ಅಮ್ಮ?
ಹೇಳು. ಅಷ್ಟೇ ಅಲ್ಲ ಕಂತಾಯಿ. ಸರಿ, ಅಳಿಮಯ್ಯ ಹೋಗಲ್ತಾನೆ, ಮಗಳಿಲ್ಲ ಅಂತ ಗೊತ್ತಾಯ್ತು. ಕರ್ದಿ ಮನೆ ತಗ ಬರ್ಬೇಕು ತಾನೆ. ಅಳಿಮೈ ಅಂತ ಟೀ ಇಸ್ಕೊಂಡು ಸೊರ ಸೊರನೆ ಕುಡಿತಾ ಕುಂತಾಳೆ ಕಂತಾಯಿ.
ಆ ಸರಿ ಬಿಡಮ್ಮ. ಅಲ್ಲ, ಅದೇ ಹಂಗಮ್ಮ, ನಾವು ಹೋಟ್ಲುಗಳಲ್ಲಿ ತಿನ್ನಕ್ಕಿಲ್ಲ ಕಣಮ್ಮ. ನಿಜಕ್ಕೂ ಹೋಟ್ಲು ಗಿಟ್ಲುಗಳಲ್ಲಿ ನಮಗೆ ಹಂಗೆಲ್ಲ ಹಿಡಿಯಕ್ಕಿಲ್ಲ. ತೂ, ಅಯ್ಯೋ, ಈಗ ಬೇರೆ ಅದೇನೇನೋ ನಾಯಿ ಬಾಡಾಕ್ತಾರೆ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾರೆ ಕಣಮ್ಮ. ನಮ್ಗೆ ಹೋಟ್ಲಲ್ಲಿ ಹಿಡಿಯಕ್ಕಿಲ್ಲ.
ನನ್ನ ಮಗ ಏನು ಬಾಣ ಸೋಟ್ಲು ಮಡಿಕೊಂಡಿದ್ದಾನ? ನೀನು ಸರಿಯಾಗಿ ಹೇಳ್ತಾ ಇದೀ ಬಿಡು.
ಹೇಳಿದ್ದು ಯಾವ ಅಮ್ಮ ಹೆಂಗ ಹೋಟ್ಲ ಕುತ್ಕೊಂಡು ಈ ವಯಸ್ಸಲ್ಲಿ ಸರಿ ಅಳಿ ಮೈನ್ ಹೋಟ್ಲಲ್ಲಿ ಹೋಗಿ ಕುಡಿಬೋದ ಅಮ್ಮ?
ಹಾಂ, ಕುಡಿಬೋದ ಹೇಳ್ತಾಯಿ ನೀನೇ. ಅದಕ್ಕೆ ಬನ್ನಿ ಕಾಪಿ ಕುಡೀರಿ ಅಂದ್ಲು. ಅವ್ವ, ನಮ್ಗೆ ಹಿಡಿಯಕ್ಕಿಲ್ಲ, ನಾವು ಹಂಗೆಲ್ಲ ಕುಡಿಯೋರು ಅಲ್ಲ, ನಮಗೆ ಬೇಕಾಗೂ ಇಲ್ಲ ಅಂತ ನಾನು ಅಂದೆ ಕಣ್ತಾಯಿ. ಇರೋದು ಹೇಳ್ದೆ ಕಣ್ಕಂಬ್ಲಿ. ಹಂಗಂದ್ಮೇಲೆ ಆಯ್ತು ಅಂದ್ಬಿಟ್ಟು ಅವಳು ಸುಮ್ಮನೆ ಆದ್ಲು. ಇವ್ನು ನಿಂತ್ಕೊಬಿಟ್ಟ ಜಗಳಕ್ಕೆ ಬೀಳಕ್ಕೆ. ಅಲ್ಲ, ನೀನು ಹಂಗಂದಲ್ಲ ನೀನು ಗೊತ್ತಾಕಿವ ನಿನಗೆ, ಹಂಗೆ ಹಿಂಗೆ ಅನ್ಕೊ ಕೈಲಿ ಬೈಲಿ ಅಂತ ಮಾತಾಡ್ದ ನಿಮ್ಮ ತಮ್ಮಣ್ಣ. ನನಗೂ ಕೋಪ ಹತ್ಬಿಡ್ತು. ನಾನು ಇರೋದು ಹೇಳ್ದೆ, ನಾನು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ. ನಾನು ಇಷ್ಟ, ನಾನು ಕುಡಿದ್ರು ಕುಡಿತೀನಿ, ಕುಡಿದಾರೆ ಇರ್ತೀನಿ, ನಿನಗೇನು ಕಷ್ಟ, ಸುಮ್ಮನೆ ಕೂತ್ಕೋ ಅಂತ. ಅದು ಮುಗೀತ ತಾಯಿ. ರಾತ್ರಿ ಎರಡು ಕೆ ಜಿ ಮಟನು, ಎರಡು ಕೆ ಜಿ ಮಟನ್ ತ ಅವನೇ ತಗೊಬಂದಿದ್ದ ಸುಮ್ಮನೆ. ಕರಿ ಏನೋ ಕೂದಿನಂತಲ್ಲ, ಅಲ್ಲಿ ಎರಡು ಕೆ ಜಿ ಮಟನ್ ತಗೊಂಡು ಒಂದು ಕೆ ಜಿ ಚಿಕನ್ ತಗೊಂಡು ಬಂದ. ಚಿಕನ್ ಅದೇನೋ ಹುರ್ಕೊಂಡ್ರು. ಮಟನ ತಾಯಿ ನಾನು ಕೂತೀನಿ, ಅವಳು ಕೂತಾಳೆ, ಎಲ್ಲ ಸಾಲ ಕುಂತೀವಿ. ಅವಳು ಲತಾ ಹಿಟ್ಟು ತೋಡ್ ತೋಡ್ ಕೊಡ್ತಾವಳೆ, ಇವಳು ಹಿಟ್ಟಿಕ್ತಾವಳೆ. ಇಕ್ಬೇಕಾರೆ ಅವ್ರ ಹೂವನ್ಗೆ ಚೆಂದ ಚೆನ್ನಾಗಿರೋ ಕಣ್ಕಂಡಂಗಿರೋ ಹೂವನ್ಗೆ ಹಾಕ್ತಾಳೆ. ನಾನು ಅವ್ರ ಹೂವನ ಹತ್ತಿರ ಕುಂತೀನಿ, ನಮ್ಮ ಅಕ್ಕನೂ ಕೂತಾಳೆ. ಹಾಂ, ನಮ್ಮ ಅಕ್ಕನಿಗೂ ಹಾಕೊಟ್ಲು. ಅದೇನು ಮಾಡಿದೆ ತಾಯಿ ನಾನು? ಮೂಳು ಮೂಳೆ ಹಿಂಗಿರವ, ಮೂಳು ಮೂಳೆ ಹಿಂಗಿರವ, ಮೂರು ಪೀಸ ಹಾಕ್ಬಿಟ್ಟು ಚಾಪ್ ಪೀಸ ನಾನು ತಿನ್ನಕ್ಕಿಲ್ಲ. ಮಟನ್ ಗಿಟನ್ ಸಾರು ಮಾಡಿದ್ರೆ ಚಾಪ್ ಪೀಸ ನಾನು ಒಂದು ಪೀಸ್ನ ಹಾಕ್ಸ್ಕೊಳಕಿಲ್ಲ. ನಮ್ಮ ಅತ್ತೆ ಉಣ್ಣಕ್ಕಿಲ್ವಲ್ಲ, ತಡೀಲಿ ಒಂದೆರಡು ಚೂರು ಹೆಚ್ಚಾಗಿ ಹಾಕೋದಂತ ಹಾಕ್ಬಾರ್ದವೆ. ಅವು ಮಾತ್ರ ಕಣ್ ಕಣ್ಣ ಕಣ್ ಕಂಡಂಗಿರವ. ಅದು ಯಾವ ಮಾತಲ್ಲಿ ಪತ್ತೆ ಮಾಡ್ಬಿಟ್ಟು ಹಾಕ್ಬಿಟ್ಟು ಅಂದು ಸಾಲು ಮನ ಕುಂತೀವಿ. ನನಗೆ ತಾಯಿ ಮಕ್ಕೆ ಹೊಡೆದಂಗೆ ಆಯ್ತು ಕಣವ. ಇವತ್ತು ನನ್ನ ಮಗ ತರ್ದನಿಯೇ, ಅವಳು ತಂದಿದ್ಲ, ಹಾಂ, ಅವ್ರ ಅಪ್ಪನ ಮನೆಯಿಂದ ಒತ್ಕೊಂಬಂದಿದ್ಲ. ನನ್ನ ಮಗ ತಂದಿರೋದಿಕ್ಕಕ್ಕೆ ಇವಳು ನನ್ನ ಹಿಂದೆ ಮುಂದೆ ನೋಡಿದ್ಲಲ್ಲ. ಸರಿಯವ ಸರಿ, ಈ ಬುದ್ಧಿ ಕಲ್ತಿರೋದು ಇವಳು ತೊಡಗಲಿ ಹೇಳು ಮತ್ತೆ.
ಅಲ್ಲ, ಕೆಂಪಕ್ಕನು ಸುಮಾರಾಗ ಅದೇ ಬಿಡು. ಎಂತಿನವನ ಬಾಯಿ ಅಂತಿರ್ಗು ಆಸೆ ಇರಕ್ಕಿಲ್ವಾ? ಅಲ್ಲ ಕಣಮ್ಮ, ಸರಿಯಾಗಿ ಬುದ್ಧಿ ಕಲ್ತದೆ ಬಿಡು. ಹಂಗ ಬುದ್ಧಿ ಕಲಿಯೋದು. ಅಯ್ಯಪ್ಪ, ನೀನೇ ಬಿಡಮ್ಮ.
ಗಿಡ್ನ ಹೆಸ್ರು ಮಾಡ್ದ ಬಿಡು.
ಆಗೆಲ್ಲ ನಾನೇ ಬಿಡ್ತಿದ್ದು. ಅಡುಗೆ ಮಾಡಿಬಿಡೋಳು, ಮಾಡ್ಬಿಟ್ಟು ಈಚೆ ಬಂದು ಹೋಗಿ ಕೊಡೋಕೆ ಅಂದ್ಲು ಅನ್ನೋಳು. ಆಗ ನಾನು ಒಬ್ರು ಮಕ ನೋಡ್ತಾಳಲ್ಲ, ಅವ್ರ ಮಕ ಇವ್ರ ಮಕ ಅಂತ ನೋಡ್ತಿದ್ದಿಲ್ಲ ನಾನು. ತೋಡಿ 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 ಒಂದೊಂದು ಸೋಟ ಬಿಗೆಗೆ ಹಾಕೊಟ್ಬಿಡೋನು. ಇತ್ತೀಚೆಗೆ ಅವಳಿಗೂ ಸೊಸ್ ಬಂದವ್ರೆ. ಅಯ್ಯೋ ನಾನು ಇನ್ನೂ ಉಣ್ಣಕ್ಕೆ ಇಕ್ಕಕ್ಕೆ ನಿಂತ್ಕೊಂಡ್ರೆ ಚಂದವ ಅವ್ನು ಬಿಟ್ಟು ನಾನಾಗಂದ್ರೆ ಮೊದಲೆಲ್ಲವ ನಾನು ತರಿಸ್ಬೇಕಾರೆ ಹಾಕೊಳ್ಳು ಬಿಗೆಗೆ ಒಂದೊಂದು ಸೋಟ್ನೆಯೇ ಚೆನ್ನಾಗಿ ಇಕ್ಕಳು ಅಚ್ಚುಕಟ್ಟಾಗಿ. ಈಗ ಯಾವ ಗಂಡ ತರಕದ ಎರಡು ಚೂರು ಮೂರು ಚೂರು ಎರಡು ಚೂರು ಮೂರು ಚೂರು. ಅವ್ರು ಅವ್ನ ಬಾಯದೆ ನನಗೆ ಬಾಯಿ ತಿತ್ತಿಲ್ವ? ನನಗೆ ಈ ಅನ್ಯಾಯ ಮೋಸ ಮಾಡ್ದಲ್ಲ ಸರಿಯವ ಸರಿಯಾ ಆಳ್ ಬಿದ್ದೋರಿ. ಅಯ್ಯೋ ಯಾರು ತಿಂದ್ರು ತಿಪ್ಕೆ, ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ, ನಾನು ತಿನ್ನೋ ಉಣ್ಣಕ್ಕೆ ಹಂಗೆ ಬಟಾಡಕ್ಕಿಲ್ಲ ಸರಿಯಾ ಬಿಸಾಕು. ಅದಾಯ್ತು ತಾನೆ. ಚೆಂದಾಗಿ ಮಾತಾಡ್ಕೊಂಡ್ರೆ ಹತ್ರ ಬೆಳಗಾರ್ಲು ಮನ್ಗಳು ಅವ್ರ ಹತ್ ಮುಂಡೆ. ಹಾಂ ನಾಲ್ಕು ದಿವಸ ಇರ್ತೀನಿ ಅನ್ಕೊ ಬಂದ್ಲಂತೆ, ಅಲ್ಲಿ ಅಂಗಡಿ ತಾವು ಹೇಳದ್ಲಂತೆ ನಾಲ್ಕು ದಿವಸ ಇರ್ತೀನಿ ಅಂದ್ಬಿಟ್ಟು. ಹಂಗಂತಂದು ಗುರ್ಸತಿ ಇವಳು ಇರಬೇಕು ಹೋಗ್ಬೇಕಾ ತಾಯಿ ಹೇಳು ಮತ್ತೆ.
ತಮ್ಮ ಏನ್ ಕುಟಿಯ ಕೇಳಕ್ ಹೋಗಿತ್ತು, ಇರ್ತೀನಿ ಬಿಡ್ತೀನಿ ಅಂತ ಗ- ಸರಿ ಗಣಿಸ್ಬಿಟ್ಟವಲ್ಲ ಮಾತಾಡಾರ. ವಾಮನೊಳ ಸರಿ ಕಲ್ತಾಳೆ ಕದ್ ಬಿಡು.
ಕೊಲ್ತಿದ್ದಾಳೆ, ಯಾವ ಥರದಲ್ಲಿ ಕೊಲ್ತಾಳೆ ಗೊತ್ತಾ? ಸಾಮಾನ್ಯದಳಲ್ಲ ಅವಳು, ಮಳ್ಳಿ ಒಂದೇ ಸತಿ ತಂದು ಮಡಗ್ಬಿಡ್ತಾಳೆ ತಿಳ್ಕೊಬಿಡು ಅಂತ ಹೇಳಿದ್ಲಂತೆ. ವಾತಾರ ಎದ್ಲು, ಎದ್ದು ಕಾಪಿ ಕುಡ್ಕೊಂಡು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತ್ಕೊಂಡ್ಲು ಎದ್ದು ಮಗಳಿಗೆ. ಇವಳು ತಂಗ್ಳ ಹೆಸ್ರಿತ್ತೇನೋ ಬೇಯಿಸ್ ಮಡಗಿದ್ಲೇನೋ ಅಪ್ಪನಿಗೆ ಒಂಚೂರು ಕೊಟ್ಟು ಕಳ್ಸಕ್ಕೆ ಅಂದ್ಬಿಟ್ಟು ಟಿಫನ್ಗಿರಿಗೆ ಇಷ್ಟಿಷ್ಟು ಗಾತ್ರ ಕಂತಾಯಿ ಟಿಫನ್ಗಿರಿ ಅದೆಷ್ಟು ಬಿಟ್ಟು ಕೊಟ್ಲು ಅದೆಷ್ಟು ಬೇಡ ಕೊಟ್ಲು. ಹಾಕಿ ಎದ್ದ ತಕ್ಷಣ ಉಣ್ಣಿಲ್ಲ ಅವಳು, ಕಾಪಿ ಕುಡ್ಕೊಂಡು ಮಕ ಗಿಕ ತೊಳ್ಕೊಂಡು ಕಾಪಿ ಕುಡ್ಕೊಂಡು ಟಿಫನ್ಗಿರಿಗಳು ಸಾರು ಬಿಟ್ಕೊಂಡು ತಗೊಂಡು ಹೋದ್ಲು. ಹೋದ್ಮೇಲೆ ಮುಗೀತಲ್ವವ. ಇವ್ನು ನಿಮ್ಮ ತಮ್ಮಣ ಇದ್ದಿತ್ತಿಲ್ಲ, ಎದ್ದೆಷ್ಟೊತ್ತಿಗೆ ಅದೆಲ್ಲೋ ಹೊಲ್ತಕ್ಕ ಕಡೆ ಎಲ್ಲಿ ಹೋಗಿದ್ನು. ಬಂದ ಬಂದ್ಬಿಟ್ಟು ಬೀಗ್ರು ಎಲ್ಲಿಗೆ ಹೋದ್ರು ಅಂತ ಕೇಳ್ದ. ಇಲ್ಲ ಹೋದ್ರು ಅವರು ಅಂತಂದೆ. ಹಂಗಂದಿದ್ಕೆ ನಿನ್ನಿಂದನೇ ಹೋಗಿರೋದು, ನೀನು ಮಕ ಮಾಡ್ಕೊಂಡೆ ಹಂಗೆ ಮಾಡ್ಕೊಂಡೆ ಹಿಂಗೆ ಮಾಡ್ಕೊಂಡೆ ಅಮ್ಮನಿಗೆ ಬೇಜಾರು ಮಾಡ್ಬಿಟ್ಟು ಕಳ್ಸಿದ್ಯಲ್ಲ ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ಬಿಡೋದವ. ನಾನು ಇಳಿಸ್ದೆ. ನಾನೇನು ಅವ್ಳಿಗೆ ಏನು ಮಾಡಕ್ಕೆ ಹೋಗಿದ್ದೆ? ಹಾಂ ಏನು ಅನ್ನ ಕೇಳಕ್ಕೆ ಹೋಗಿದ್ನ? ಚೆನ್ನಾಗೇ ಇದ್ಲಲ್ಲ, ತಿನ್ಬಿಟ್ಟು ಉಂಡ್ಬಿಟ್ಟು ಚೆನ್ನಾಗೇ ಇದ್ಲಲ್ಲ ಇರೋಳು, ಇಲ್ಲ ಓದ್ಲು ಅಂದ್ರೆ ಅವ್ರ ಮನೆ ಬಂಗ ಇದ್ದಿದ್ದೇನೆ ಹೋಗೋರೆ. ಅದಕ್ಕೆ ಹಾಂ ಅದಕ್ಕೆ ತಲೆಗೆಡ್ಸ್ಕೋಬೇಕು ಏನು ಗೊತ್ತಾಯ್ತು ನಿನಗೆ? ಸುಮ್ಮನಿರು ಅಂತ ನಾನು ನಿಮ್ಮ ತಮ್ಮ ಹಿಂಗೆ ಹೇಳಿದ್ರೆ ಎದ್ದು ಬಂದು ಕ್ಯಾಪಲ ಸೇರ್ಸೋಡ್ಬಿಟ್ಟಕನವ. ನನಗೆ ಹೇಳ್ತೀವಿ ಹಿಂಗೆ ತಿರ್ಕೊಂಡು ನಾನು ಸಮೇತಕ್ಕೆ ಹೋಗಿಲ್ಲ, ಮೇಯ್ಸೋಗಿ ನೀನು, ನಿನ್ಗೇನು ರೋಗ ಬಂದಿರೋದು ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ಕೊಂಡು ಬೀದಿಲಿ ತಾಯಿ ಇವನು ಈ ಕೆಲಸ ಮಾಡ್ಬೋದವ, ಈ ಕೆಲಸ ಮಾಡ್ಬೋದ ಇವನು?
ಅಮ್ಮ ಹಿಂಗೆ ಗೊತ್ತಾಯ್ಕಿಲ್ವಾ, ಇದ್ರ ಇರ್ತಾಳೆ ಹೋದ್ರು ಹೋಯ್ತಾಳೆ, ಇವಳೆ ಕೇಳಕ್ ಹೋಗಿದ್ಲು ಅಮ್ಮ. ಅಮ್ಮನ ಸುಮಾರು ತಟ್ಲು ಬುದ್ಧಿ ಕಲ್ತಾಳೆ ಕಂದ್ಬಿಡು. ಅಯ್ಯ ಸುಮ್ಮನಿರಮ್ಮ, ಹೋದ್ರು ಹೋಲಂತೆ ಅವ್ರ ಮನೆಗೆ ಅವ್ರು ಹೋಗಾರಪ್ಪ. ಅದ್ರಲ್ಲಿ ಏನು ನೀನೇನು ಸಾನು ತಗೊಂಡೋಗಿಲ್ವಾ?
ಅವ್ರ ಅಪ್ಪನಿಗೆ ಯಾವಾಗ ಬರ್ಲಿ ಟಿಪ್ಪರ್ಗಿರ್ಗೆ ಒರೆಸ್ತಾಳೆ ಕಣವ. ರಾತ್ರಿ ಹೊತ್ತು ಅವ್ರ ಅಪ್ಪ ಏನಾರು ಬಂದರೆ ಅವ್ರು ಹೂವನ್ನ ಕೊಟ್ಟು ಕಳಿಸ್ತಾಳೆ. ಹೂವು ಬಂದಿಲ್ವಲ್ಲ ಅಂದ್ಬಿಟ್ಟು ಟಿಪ್ಪರ್ಗಿರಿಗೆ ಬಿಟ್ಬಿಡೋದು. ಎಷ್ಟು ಹಾಕೊಳ್ಳೋ ಇಷ್ಟು ಹಾಕಿವ್ನಿ ಕಣತೆ ನೋಡತ್ತೆ ಅಂತ ತೋರ್ಸಕ್ಕೂ ಇಲ್ಲ ಕಣವ. ನೋಡು ಇಷ್ಟು ಹಾಕೊಡ್ತೇನೆ ಬಿಡ್ತೇನೆ ಏನೂ ಇಲ್ಲ, ಬಿಡೋನು ಬ್ಯಾಗ್ ತುಂಬೋದು ಕಳ್ಸೋದು. ಒಂದು ವಡೆ ಮಾಡಲಿ, ಒಂದು ಅಪ್ಪಿಟ್ಟು ಮಾಡಲಿ, ಏನು ಮಾಡಲಿ ಇಲ್ಲಿ ಬರೋರಿಗೆ ಇಕ್ಬೇಕು, ಅಲ್ಲಿಗೇನು ಒರ್ಸ್ ಒರೆಸ್ಬೇಕು. ಅವ್ರ ಮನೆ ನಂಗೆ ಓದ್ಕೊ ಬಂದಾಳೆ ಇವಳು, ಮಾನ ಮರೋದಿಲ್ವವ? ಇಷ್ಟ ಆಗಲ್ಲವ ಒಂದು ವಡೆ ಚೂರ ಅವ್ರ ಮನೆದ, ಇಲ್ಲ ಒಂದು ಅಬ್ಬಿಟ್ಟು ಚೂರ ಯಾವ ಕಾಲದಲ್ಲೂ ಇಲ್ಲ ಕಣವ. ಯಾವ ಕಾಲದಲ್ಲೂ ಅವಳು ತಂದಿರೋ ಮಗಳೇ ಅಲ್ಲ. ಇಲ್ಲಿಂದ ಮಾತ್ರ ಒತ್ಕೊಂಡು ಒತ್ಕೊ ಒತ್ಕೊಂಡು ಹೋಗೋದು, ಅವಳು ಹೋಗಾಗ್ಲೂ ಒತ್ಕೊ ಹೋಗೋದು, ಅವ್ರ ಕಡೆ ಬಂದಾಗ್ಲೂ ಒರ್ಸ್ ಕಳ್ಸೋದು. ಹಿಂಗ ಬುದ್ಧಿ ಕಲಿಯೋದು. ಅವಳು ತಟ್ಕಳು ಬುದ್ಧಿ ಕಲ್ತಾಳಲ್ಲ ರೋಮುಂಡೆ, ಹಂಗ ತಾಯಿ ಬುದ್ಧಿ ಕಲಿಯೋದು. ಅದಕ್ಕೆ ತಾನೇ ಗಂಡು ಮಕ್ಕಳು ಸೊಸೆರೆಲ್ಲ ಬಿಟ್ಟೋಗಿರೋದು. ಅವಳು ಕಲ್ತಿರೋ ದುರ್ಬುದ್ಧಿಗೆ ಅವು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕವೆ.
ಸರಿ ಬಿಡಮ್ಮ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾಳೆ ವಾಮನ ಕತೆ. ಅಲ್ಲ ಅದಕ್ಕೆ ಕತೆ ಹೇಳಮ್ಮ, ಹಂಗಾರೆ ಬಂದಿಲ್ಲ ಮಗ ಸೊಸೆ ಇಲ್ಲ.
ಅಯ್ಯೋ ಮಗ ಸೊಸೆ ಇವಳು ಬಾಳಿಸ್ಬಿಟ್ಟಿದ್ರೆ ಅವಳನ್ನ ಹಿಡ್ದು ಕಟ್ಟಕ್ಕೆ ಒಂದು ಆಗ್ಬೋ ಸರ್ಪಣಿ ತರಬೇಕಾಗೋದು. ಹಾಂ ಅವಳು ಬಾಳ್ಸಾಳ, ಅವಳು ಅವಳು ತಿನ್ನಕ್ಕೆ ಬಟಾಡೋಳು, ತಿನ್ನಕ್ಕೆ ಉಣ್ಣಕ್ಕೆ ಬಟಾಡೋಳು. ಅವಳು ಹೋಟ್ಲ್ ಅಂಗಡಿ ಕುತ್ಕೊಂಡು ಕಾಪಿ ಕುಡಿಯೋಳು ಅವಳು, ಸರಿ ಹೇಳಿ ಮೈನ್ ತವಿಸ್ಕೊಂಡು ಅವಳು ಉದ್ದಾರ ಆದಳ ಅವಳು. ಅವಳು ಸೊಸೆ ಬಳಸ್ದಂಗೆ ಆಯ್ತಾ ಹೇಳ್ತೀಯಲ್ಲ ನೀನು, ಬಳಸ್ತಾಳ ಅವಳು. ತಿನ್ಕೊಂಡು ಉಣ್ಕೊಂಡು ನೆಕ್ಕೊಂಡು ಅವಳಿಗೆ ಸಾಲಕ್ಕಿಲ್ಲ. ಅಯ್ಯೋ ಹುಡ್ಚೆಂಗ್ಳು ಮುಟೆ ಕತೆ ಹೇಳು, ಹುಡ್ಚೆಂಗ್ಳು ಮುಟೆ ಏನು ಮಾರ ಮರುದಿದ್ದದ. ನೀನು ಏನಾರು ಅನ್ಕೋತಾಯಿ, ನಾನು ಇಲ್ಲಿ ತನಕನೂ ನಮ್ಮ ಯಸೋದಿ ಗಂಡ ಕುಂತಿರೋ ಜಾಗದಲ್ಲಿ ನಾನು ಕುತ್ಕೊಳಕಿಲ್ಲ ಕಣವ. ಸಖತ್ ನಂಗೆ ಬೇಜಾರಂಗೆ. ಅವ್ರು ಉಣ್ ನಾನು ಅಲ್ಲಿ ಹೋದ್ರುವೆ ಮೊದಲು ನಿನ್ನ ಗಂಡಗೆ ಕೊಡು, ಅವ್ರು ಉಣ್ಲಿ ಆಮೇಲೆ ನಾವು ಉಣ್ಣೋದಂತೀನಿ. ಸರಿ ಹೇಳಿ ಮೈನ್ ಮುಂದೆ ಕುತ್ಕೊಂಡು ನಾನು ಊಟನೂ ಉಣ್ಣಕ್ಕಿಲ್ಲ ಕಣವ. ಹ್ಞೂ ಗೊತ್ತಾ ಹಂಗಿವಿ ನಾವು. ಅವು ಅಂತ ಕಿತ್ತು ನಿಂತಿರೋರಂಗೆ ಏನು ತಾನೇ ಏನೋ ಬಂಡವಾಳ ಹಾಕಿ ಹೋಟ್ಲು ಮಾಡಿ ಕೊಟ್ಟಿದ್ದಾಳೆ ನೋಡಿ ಮೈನ್ಗೆ ಅನ್ಕೋಬೇಕು ನೋಡಿದವರು. ಪರವಾಗಿಲ್ಲ ಕಣೋ ಸುಬ್ಬವ್ರ ಅತ್ತೆ, ಸುಬ್ಬಣ್ಣನ ಅತ್ತೆ ಪರವಾಗಿಲ್ಲ ಏನೋ ಮಾಡ್ಬಿಟ್ಲು ಸಾಧನೆಯ ಅಂತ ಅಂದ್ಬಿಡ್ತಾರೆ ಅನ್ಕೊಬಿಟ್ಟಿದ್ದಾಳೇನೋ ಅವಳು. ಏನೋ ಒಸಿ ಮಾಡಿದಾಳೆ ನನ್ನ ಮಗನಿಗೆ ಮನೆ ಪಾಕ್ಲಿಗೆ ಹೋದವ್ರಿಗೆ ಮಾನ ಮರೋದಿಯ ತೆಗೆದು ಕಳಿಸಿದ್ಲು. ಈ ನನ್ನ ಮಗ ಮರ್ತ್ಕೋಬೋದು, ನಾನು ಮರ್ತ್ಕೊಂಡನ ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಮರೆಯೋ ಮಾತೇ ಇಲ್ಲ ಕಂತಾಯಿ, ನಾನು ಹಳ್ಳೆ ಮಡಿಕತ್ತೀನಿ ಎಲ್ಲನೂ.
ಸುಬ್ಬಣ್ಣಂಗೆ ಬುದ್ಧಿ ಇಲ್ವಾ? ಅದೇ ಇಲ್ಲಿ ಇಲ್ಲ ಕತ್ತು ಹೋಗಿ ಮನೆಗೆ ಅಂದ್ಬಿಟ್ಟು ಕಳಿಸ್ಬೇಕು ತಾನೆ.
ಕಳಿಸ್ಬಿಟ್ಟನ ಚಿಂದಂತ ಅತ್ತೆಯ, ಚಿಂದಂತ ಅತ್ತೆ ಕಳಿಸ್ಬಿಟ್ಟನವ. ಅದೊಳ್ಳೆ ಸರಿ ಬಿಡು. ಅಯ್ಯೋ ಕುತ್ಕತೆ ಪೆಸಲ್ಲ ಕಾಪಿ ಮಾಡ್ಕೊಡ್ತೀನಿ ಅಂತಂದಂತೆ ಹೇಳ್ತಾಳೆ ತಿರ್ಗವ ಮನೆ ಇಲ್ದಂಗೆ. ಪೆಸಲ್ಲಾಗಿ ಕಾಪಿ ಕಾಯಿಸ್ಕೊಡ್ತೀನಿ ಅಂತ ನಿಮ್ಮ ಅಳಿಮಯ್ಯ, ನಮ್ಮ ನಮ್ಮ ಅಳಿಮಯ್ಯ ನಿಮ್ಮ ಮಗ ಕುತ್ಕೊಳ್ರ ಕುತ್ಕೊಳ್ರು ಅಂತವಳು ನಾನು. ಅವ್ವ ಬೇಡಕನವ ನಮ್ಗೆ ಈ ಚಂಗ್ಲಾಟ ಎಲ್ಲ ಹಾಡಿಲ್ಲ ಅಂದೆ ನಾನು, ನಮ್ಗೆ ಇಷ್ಟ ಇಲ್ಲ ನಮಗೆ ಅಂದೆ. ಸರಿಯಾಗಿ ಅಂದಲ್ಲ ಇವನು ನಿಮ್ಮ ತಮ್ಮ ಏನಿದ್ನಲ್ಲ ಊರಿಗೆ ಕಿತ್ಕೊಬಿಡ್ತು ಅವ್ನಿಗೂ ಹಿಂಗೆ ಅಂದ್ಬಿಟ್ಲಲ್ಲ, ಹಿಂಗೆ ಬೇಜಾರು ಮಾಡ್ಬಿಟ್ಲಲ್ಲ ಅಂತ. ಆಲಿ ಬಿಡು, ಬೇಜಾರಾದರೆ ನಮಗೆ ಬೇಜಾರು ಹಾಕಿಲ್ವೇ, ನಮಗೆ ಬೇಜಾರು ಹಾಕಿಲ್ವವ ಹೇಳು.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಮ್ಮ, ಸುಮ್ಮನಿರು ಸಿಕ್ಕಿಲ್ಲ ನೀ ಏನು ಮಾಡಿಯೇ? ಅದಕ್ಕೆ ಒಯ್ಯತಾನೆ ಹಿಂಗ ಒಡೆದು ಕೆಪಲ ಊದ್ಕೊಳಂಗೆ.
ಹೊಡ್ದ ಹೊಡೆದ್ಬಿಟ್ಟು ಅದು ಎತ್ತಾಗ ಹೋದ. ಇನ್ನು ಹೊಸ ಬೇರೆ ಹೊರ್ಚ್ಕೊತ ಕುಂತಿತ್ತು. ಇನ್ನೇನವ ಮಾಡನೆ ಹಾಗೇನೋ ಅವಳು ಒಂಚೂರು ಎಳ್ಕೊಂಡಾರ ತಿರುಗಳು. ಈಗ ಅವಳಿಗೆ ಬಂದಿರೋ ದುರಂಕಾರ ಯಾರಿಗೂ ಬಂದಿಲ್ಲ, ದುರಂಕಾರದಲ್ಲಿ ತೇಲ್ತಾಳೆ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಮ್ಮ, ಇನ್ನೇನು ಮಾಡಿ ಒತ್ತಾದದ ಬರೋದು.
ಬತ್ತೀನಿ ಕಣವ, ಯಾಸದಿ ಫೋನ್ ಮಾಡಿದ್ಲು ಬಂದಾಳಂತೆ.
ಈಗ ಬಂದಳಂತ?
ಹ್ಞೂ ಮೈಸೂರಲ್ಲಿ ಅದೇನೋ ಒಡವೆ ಮಾಡೋಕ್ಕಾಕಿದ್ಲಂತೆ ಅದೇನೋ ಕಣೆ, ಅದನ್ನ ಇಸ್ಕೊಂಡು ಹಂಗೆ ಬರ್ತೀನಿ ಅಂತಂದವಳೆ.
ಓ ಏನು ಒಡವೆ ಮಾಡ್ಸ್ಕೊತಿದಾರಮ್ಮ ಈಗ?
ಅಯ್ಯೋ ನನ್ನ ಮಗಳು ಲಕ್ಷ್ಮಿ ಲಕ್ಷ್ಮಿ ಕಣವಳು. ಅಯ್ಯಪ್ಪ ಏನಾರ ಅನ್ಕೋ, ಅವಳು ಸೇರಿದ ಮೇಲೆ ತಾಯಿ ನಮ್ಮ ಹುಳಿ ಮೈನ ಹಂಗೆ ಅನ್ಬಿಡ್ತಾಳೆ, ಅದೃಷ್ಟವಂತ ಹೇಳು ಅಂತ. ವರ್ಷ ವರ್ಷಕ್ಕೂ ವರಲಕ್ಷ್ಮಿ ಹಬ್ಬಕ್ಕೂ ಒಂದೊಂಥರ ಒಡವೆ ಮಾಡಿಸ್ಕೊತಾಳೆ ನನ್ನ ಮಗಳು. ವರಲಕ್ಷ್ಮಿ ಹಬ್ಬಕ್ಕೆ ಮಾಡಿಸ್ಕೊಂಡಿದ್ದಾಳಂತೆ ಲಾಂಗ್ ಚೈನ.
ಹೆಂಗೋ ಬಿಡಮ್ಮ, ನಿನ್ನ ಅಳಿ ಮೈನು ಒಳ್ಳೇದೇ.
ಅವಂದೇನು ಎಲ್ಲ ಯಾವಾರ ನನ್ನ ಮಗಳ್ದಯ್ಯ, ನನ್ನ ಮಗಳ್ದೇ ಎಲ್ಲ ಯಾವಾರನೂ.
ಸೊಸೆರು ಇದ್ದಾರೆ ಇಲ್ಲೇ?
ಹ್ಞೂ ಅವರೇ ಇರ್ದಾನೆ. ಇನ್ನೆಲ್ಲಿ ಹೋದರು ಪಸ್ಕೆ ಎತ್ತಕ್ಕೆ ಹೋಗಿದ್ರು, ಎತ್ಕೊ ಬಂದರು, ಸುತ್ಕೊಂಬಸ್ಕೊಂಡು ಇನ್ನೆಲ್ಲಿ ಹೋದಾರವ.
ಸರಿ ಕತ್ ಬಿಡಮ್ಮ, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಾರೆ ಕಣ. ಹೆಂಗೋ ಸಿಕ್ಕಿಲ್ಲ ಹೊಸಿ ಬಿಗಿಯಾಗಿ ಮಡಿಕಳ ಕೇಳು.
ಈಗ ನನ್ನ ಮಗಳು ಹೆಂಗೆ ಮಡಿಕೊಂಡಾಳೆ ಗೊತ್ತಾ, ಗಂಡನಾದ್ರೂ ಅಷ್ಟೇ, ಗಂಡು ಮಕ್ಳಾದ್ರೂ ಅಷ್ಟೇ, ಸೊಸೆನಾದ್ರೂ ಅಷ್ಟೇ. ಅವ್ರು ಕೆಲಸ ಮಾಡಿದ್ನ ತಂದೆ ತಂದೆ ದುಡ್ಡ ತಂದು ಕೊಡಬೇಕು, ಯಾವಾರ ಎಲ್ಲ ಇವಳ್ದೆ. ಹಂಗಾಗಿ ದುಡ್ಡನ್ನು ಜೋಡಿಸ್ಕೊಂಡು ಮೊದಲು ಇವಳು ಒಂದು ದುಡ್ಡು ಮಡಿಕೊಂಡಿದ್ಲು ಅದು ಇದು ಅಂತ. ಆ ದುಡ್ಡನ್ನು ಸೇರಿಸಿ ಹೆಚ್ಚು ಕಮ್ಮಿ ಮೂರು ನಾಲ್ಕೂವರೆ ಲಕ್ಷ ಐದು ಲಕ್ಷ ಅಂತ ಕಣವಲ್ಲ ಹಂಗೆ ಸರ ಅರವತ್ತೈದು ಕಣ, ಅರವತ್ತು ಅರವತ್ತೈದು ಎಪ್ಪತ್ತು ಇದ್ದದು ದೊಡ್ಡದಾಗಿ ಮಾಡಿಸ್ಕೊಂಡಿದ್ದಾಳಂತೆ. ಇತ್ತು ಮೊದಲುವೇ ಅದು ಒಂಥರ ಕೊಂಡಿ ಬಿಟ್ಟೋದಂಗಾಗಿತ್ತು. ಅದನ್ನ ಮಾಡಕ್ಕೆ ಹಾಕ್ಬಿಟ್ಟು ಅದನ್ನ ಜಜ್ಜಿಸ್ ಹಾಕ್ಬಿಟ್ಟು ಇನ್ನೊಂದ್ಸಿ ಮಾ ಅದು ಚಿನ್ನ ಹಾಕ್ಸ್ಕೊಂಡು ಮಾಡಿಸ್ಕೊಂಡವಳೆ. ಅಯ್ಯೋ ನನ್ನ ಮಗಳು ಲಕ್ಷ್ಮಿ ಕಣವ, ಲಕ್ಷ್ಮಿ.
ಚೆನ್ನಾಗವಳೆ ಮಾತ್ರ, ಯಾಸದಿ ಸುಮ್ಮನೆ ಹೇಳೋದಲ್ಲ, ದೊಡ್ಡದಾದ ಹೆಣ್ಣಂಗೆ ಅವಳೆ ಕಣಮ್ಮ.
ಅಯ್ಯಪ್ಪ ನನ್ನ ಮಗಳು, ಅಯ್ಯೋ ಅವ್ರ ಊರಲ್ಲಿ ಹಂಗೆ ಅಂತಾರಲ್ಲ, ಒಸಿ ಕೊಂಡಾಡಕ್ಕಿಲ್ಲ ಕಣವ. ಅಯ್ಯೋ ಒಳ್ಳೆ ಚಂದಾಗವಳೆ ಕಣಮ್ಮ ನಿನ್ನ ಮಗಳು, ಒಳ್ಳೆ ನೋಡಕ್ಕೆ ಆದಿ ಲಕ್ಷ್ಮಿ ಹಂಗೆ ಅಂತ ಕೊಂಡಾಡ್ತಾರೆ. ಲಕ್ಷ್ಮಿ ಕುಣಿಸ್ತಾಳೆ, ನೋಡ್ಬೇಕು ನೀನು ಅವ್ರ ಮನೇಲಿ ಹೆಂಗೆ ಮಾಡ್ತಾಳೆ ಅಂತ.
ನೀವು ಲಕ್ಷ್ಮೀ ಪೂಜೆ ಮಾಡಕ್ಕಿಲ್ವಾ?
ಇಲ್ಲ, ಅಯ್ಯೋ ನಾವು ಆಕಳದಿಂದನೂ ಮಾಡಿಲ್ಲ, ಏನು ಆಕಳಿಂದ ಮಾಡಿಲ್ಲ ಕಣವ. ಮಾಮೂಲಿ ತಾರ್ಸಿ ಗುಡಿಸಿ ದೀಪ ಹಚ್ತೀವಿ ದೇವ್ರ ಪುಟದ ಮೇಲೆ ಮುಂದಕ್ಕೆ, ದೇವ್ರ ಪುಟದ ಮುಂದಕ್ಕೆ ಒಂದಿಷ್ಟು ಕಾಸು ಕರಿಮಣಿ ಮಡಗ್ಬಿಟ್ಟು ದೀಪ ಹಚ್ತೀವಿ. ಮನೇಲೆ ಪಾಯ್ಸ್ಕೋ ಕೇಸರಿ ಭಾತ ಏನಾರು ಒಂಚೂರು ಸಿಹಿ ಮಾಡ್ಕೊತೀವಿ ಅಷ್ಟೇ. ಅವಳು ಹಂಗೆಲ್ಲ ಚೆನ್ನಾಗಿ ಮಾಡ್ತಾಳೆ. ಲಕ್ಷ್ಮಿ ಕುಣಿಸ್ತಾಳೆ ಅವಳು. ಕುಣಿಸ್ಬಿಟ್ಟು ಹೆಂಗೆ ಮಾಡ್ತಾಳೆ ಗೊತ್ತ ನನ್ನ ಮಗಳು, ಚೆಂದಾಗಿ ಕರೆದು ಜನಗಳನ್ನೇ ಮಾಡ್ತಾಳೆ ಅಚ್ಚುಕಟ್ಟಾಗಿ.
ಮಾಡ್ಲಿ ಮಾಡ್ಲಿ ಸುಮ್ಕಿರಮ್ಮ, ಹೆಂಗೋ ಮಾಡ್ಲಂತೆ, ಚೆನ್ನಾಗಿರ್ಲಂತೆ, ಅದ್ನೆಲ್ವ ಕೇಳೋದು. ಸರಿ ಕಣಮ್ಮ, ಅದೇನ್ ಮೇಯ್ಸು ಮತ್ತೆ ಹೋಯ್ತೀನಿ.
ಅಯ್ಯೋ ನಾನು ಒಟ್ಕೊ ಬರ್ತೀನಿ ನಡಿ, ನನ್ನ ಮಗಳು ಫೋನ್ ಮಾಡಿದ್ಲು ಬರ್ತೀನಿ ಅಂದ್ಬಿಟ್ಟು.
ಸರಿ ಬಾ ಮತ್ತೆ, ಬಾ ಹೋಗದ.
ಹ್ಞೂ ನಡಿಯವ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.